Hello friends, happy day. ಇವತ್ತಿನ ದಿನ ಹಣ ಅರ್ಥ ಮಾಡಿಕೊಳ್ಳೋದು. ಸೊ ಹಣ ನಮ್ಮ ಹತ್ರ, ನಮ್ಮ ಹಣ ಆರೋಗ್ಯವಾಗಿದೆಯಾ ಅಥವಾ ಆರೋಗ್ಯವಾಗಿಲ್ಲ ಅಂದರೆ ನಾವು ಎಲ್ಲಿ ಎಡವುತ್ತಾ ಇದ್ದೀವಿ, ಅಥವಾ ಯಾವ ಒಂದು ಕಾಂಪೊನೆಂಟಲ್ಲಿ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅಥವಾ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಸೊ ಈ ವಿಚಾರದ ಬಗ್ಗೆ ಕಳೆದ ವಿಡಿಯೋದಲ್ಲಿ ನಾನು ಹಣ ಅರ್ಥ ಮಾಡಿಕೊಳ್ಳೋದ್ರ ಬಗ್ಗೆ ಕೆಲವು ವಿಭಾಗಗಳು, ಅಂದರೆ ಯಾವ್ಯಾವೆಲ್ಲ ಕಾಂಪೊನೆಂಟ್ಗಳು ಬರುತ್ತೆ ಅಂತ ಹೇಳಿದೆ. ಮೊದಲನೇದು ಆದಾಯ ಹೇಳಿದೆ, ವೆಚ್ಚ ಹೇಳಿದೆ, ಉಳಿತಾಯ ಹೇಳಿದೆ ಮತ್ತು ಹೂಡಿಕೆ ಹೇಳಿದೆ. ಸೊ ಈ ನಾಲ್ಕು ಭಾಗಗಳಲ್ಲಿ ಏನೆಲ್ಲ ಆದಾಯ ಅಂದರೆ ಏನು ಬರುತ್ತೆ, ಹೂಡಿಕೆ ಅಂದರೆ ಏನು ಬರುತ್ತೆ, ವೆಚ್ಚ ಅಂದರೆ ಏನು ಬರುತ್ತೆ, ಮತ್ತು ಖರ್ಚುಗಳು, ಉಳಿತಾಯ. ಸೊ ಇದ್ರ ಬಗ್ಗೆ ಸ್ವಲ್ಪ ಅಂದರೆ ಡೀಟೈಲ್ಡಾಗಿ ಹೋಗೋಣ. ಸೊ ಮೊದಲನೇದು ಆದಾಯ. ಸೊ ಆದಾಯ ಅಂತ ಅಂದಾಗ ನಮಗೆ ಸಂಬಳ ಬರೋದು ಒಂದೇ ಅಲ್ಲ, ಅದ್ರ ಜೊತೆಗೆ ನಮಗೆ ಬೇರೆ ಬೇರೆ ತರಹ ಆದಾಯ ಅಥವಾ ಸೋರ್ಸ್ಗಳಿದ್ರೆ ಅದು ಕೂಡ ನಮ್ಮ ಏನು ವರ್ಷದ ಕೊನೆಗೆ ಅಥವಾ ತಿಂಗಳ ಕೊನೆಗೆ ನಾವೇನೆಲ್ಲ ಲೆಕ್ಕ ಮಾಡ್ತೀವಿ ಆ ಆದಾಯಕ್ಕೆ ಅದು ಕೂಡ ಸೇರುತ್ತೆ. ಉದಾಹರಣೆಗೆ ಮೊದಲನೇದು ಸಂಬಳ. ನಾನು ಒಂದು ವೇಳೆ ಯಾವುದಾದ್ರೂ ಎಂಪ್ಲಾಯರ್ ಕೆಳಗಡೆ ಅಥವಾ ಮಾಲೀಕರ ಕೆಳಗಡೆ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ಅಲ್ಲಿಂದ ಕೊಡುವಂಥ ಆದಾಯ ಅಂದರೆ ಪ್ರತಿ ತಿಂಗಳ ಕೊನೆಗೆ ಅಥವಾ ಮುಂದಿನ ತಿಂಗಳು ಐದನೇ ತಾರೀಕು ಒಳಗಡೆ ಏನು ಸಂಭಾವನೆ ಬರುತ್ತೆ ಅಥವಾ ಸಂಬಳ ಬರುತ್ತೆ ಅದು ಒಂದು ಆದಾಯ. ಸೊ ಎರಡನೇದು, ನಾನು ಫುಲ್ ಟೈಮಾಗಿ ಇಲ್ಲಿ ಕೆಲಸನೂ ಮಾಡಿಕೊಂಡು ಜೊತೆಗೆ ಪಾರ್ಟ್ ಟೈಮಾಗಿ ಅಂದರೆ ತಿಂಗಳಲ್ಲಿ ಮೂರು ದಿವಸನ, ಐದು ದಿವಸನ ಅಥವಾ ಹತ್ತು ದಿವಸನ ಸಮಯ ಸಿಕ್ಕಾಗ ಯಾವುದಾದ್ರೂ ಒಂದು ಸ್ಕೂಲ್ಗಳಿಗೋ ಅಥವಾ ಇನ್ಸ್ಟಿಟ್ಯೂಷನ್ಗೋ ಅಥವಾ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಅಥವಾ ಟ್ರಸ್ಟ್ಗಳಿಗೆ ನೀವು ಆ್ಯಸ್ ಎ ಕನ್ಸಲ್ಟೆಂಟಾಗಿ ಹೋಗಿ ಅಲ್ಲಿಂದ ಬರುವಂತಹ ಸಣ್ಣ ಸಣ್ಣ ಉಳಿತಾಯ ಅಥವಾ ಸಣ್ಣ ಸಣ್ಣ ಆದಾಯ ಏನಾಗಿರುತ್ತೆ ಅದು ಕೂಡ ನಿಮಗೆ ಆದಾಯ ಆಗಿರುತ್ತೆ. ಒಂದು ವೇಳೆ ನೀವು ಒನ್ ಅವರ್ ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಲೆಕ್ಚರಿಂಗ್ ಮಾಡಿದರೆ ಅಥವಾ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ಒಂದು ಡೇಟಾ ರೆಡಿ ಮಾಡಿಕೊಟ್ರೆ ಉದಾಹರಣೆಗೆ ಹೇಳ್ತಾ ಇರೋದು. ಅಥವಾ ನೀವು ಏನಾದರೂ ಇಂಜಿನಿಯರ್ ಆಗಿದ್ದರೆ, ಸೊ ಪಾರ್ಟ್ ಟೈಮ್ ಆಗಿ ಒಂದು ಮನೆ ಡಯಾಗ್ರಾಮ್ ಅಥವಾ ಸ್ಕೆಚ್ ಹಾಕಿ ಕೊಟ್ಟರೆ ಅದು ಅಡಿಷನಲಾಗಿ ಏನು ಬರುತ್ತೆ ಅದು ಕೂಡ ನಿಮ್ಮ ಒಂದು ಆದಾಯಕ್ಕೆ ಸೇರಿಕೊಳ್ಳುತ್ತೆ. ಇದು ಎರಡನೇ ಆದಾಯ. ಮೂರನೇದು, ಒಂದು ವೇಳೆ ನಾನು ಯಾವುದಾದ್ರೂ ಒಂದು ರೀಟೈಲ್ ಅಥವಾ ಹೋಲ್ಸೇಲ್ ಶಾಪ್ ಓಪನ್ ಮಾಡಿದರೆ, ಅಥವಾ ಇದು ಬಿಟ್ಟು ಬೇರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಥವಾ ಲಾರ್ಜರ್ ಸ್ಕೇಲ್ ಇಂಡಸ್ಟ್ರಿ ಅಥವಾ ಬೇರೆ ಯಾವುದಾದ್ರೂ ಒಂದು ಬಿಸ್ನೆಸ್ಸಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ ಅಂತಂದರೆ ಅದರಿಂದ ಬರುವಂಥ ಪ್ರಾಫಿಟ್ ಕೂಡ ನಿಮ್ಮ ಆದಾಯ. ಮತ್ತು ಅದೆಲ್ಲನೂ ಬಿಟ್ಟು ಯಾವುದಾದ್ರೂ ಲೈಕ್ ನಾನು ಒಂದು ಪಾರ್ಟ್ನರ್ಶಿಪ್ ಆಗಿದ್ದೀನಿ ಅಥವಾ ಬೇರೆ ನನ್ನ ಫ್ರೆಂಡ್ಸ್ ಯಾವುದೋ ಒಂದು ಲೈಕ್ ಝೊಮ್ಯಾಟೊ ಥರನೋ ಏನೋ ಒಂದು ಉದ್ಯೋಗ ರೆಡಿ ಮಾಡ್ಕೊಂಡಿದ್ದಾರೆ ಅಥವಾ ಪಾರ್ಟ್ ಟೈಮ್ ಬಿಸ್ನೆಸ್ ಥರ ಮಾಡ್ತಾಯಿದ್ದಾರೆ, ನಾನು ಅಲ್ಲಿ ಪಾರ್ಟ್ನರ್ಶಿಪ್ ಆಗಿದ್ದೀನಿ. ಸೊ ವರ್ಷದ ಕೊನೆಗೆ ಎಲ್ಲ ಖರ್ಚುಗಳನ್ನು ಕಳೆದು ಅಲ್ಲಿಂದ ಬರುವಂಥ ಆದಾಯ ಅದೇನು ನಮ್ಮ ಅಕೌಂಟಿಗೆ ಬರುತ್ತೆ ಅಥವಾ ನನ್ನ ಪಾಕೆಟಿಗೆ ಬರುತ್ತೆ, ಅದು ಕೂಡ ಆದಾಯ ಆಗಿರುತ್ತೆ. ಇದು ನಾಲ್ಕು ಅಂಶಗಳಿಂದ ಬರುವಂಥ ಆದಾಯ. ಕೆಲವರಿಗೆ ಈ ನಾಲ್ಕು ಹೊರತು ಬಿಟ್ಟು ನಾಲ್ಕನ್ನು ಹೊರತು ಇನ್ನೂ ಹೆಚ್ಚು ಹೆಚ್ಚಿನ ಸೋರ್ಸಸ್ ಆಫ್ ಇನ್ಕಮು ಬೇರೆ ಬೇರೆ ಇರುತ್ತೆ. ಉದಾಹರಣೆಗೆ ಆನ್ಲೈನ್ ಬಿಸ್ನೆಸ್ಸಲ್ಲಿ ಕೆಲವರು ಅರ್ನ್ ಮಾಡ್ತಾರೆ, ಅಥವಾ ಸ್ಟಾಕ್ ಮಾರ್ಕೆಟಲ್ಲಿ ಮಾಡ್ತಾರೆ, ಅಥವಾ ನಂದು ಎಫ್ ಡಿ ಇರುತ್ತೆ, ಅದರಲ್ಲಿ ಬರೋಂಥ ಇಂಟ್ರೆಸ್ಟ್ ಕೂಡ ಆದಾಯ. ಸೊ ಈ ಥರ ಬೇರೆ ಬೇರೆ ರೀತಿಯಲ್ಲಿ ಆದಾಯನ ಗಳಿಸ್ತಕ್ಕಂಥದ್ದು. ಅದು ಒಟ್ಟಾರೆ ಎಲ್ಲದೂ ಸೇರಿ ನಿಮಗೆ ವರ್ಷದ ಕೊನೆಯಲ್ಲಿ ಅಥವಾ ತಿಂಗಳ ಕೊನೆಯಲ್ಲಿ ಏನೆಲ್ಲ ಬರುತ್ತೆ ಅದು ಪೂರ್ತಿ ನಿಮ್ಮ ಆದಾಯ ಆಗಿರುತ್ತೆ. ಮತ್ತು ವೆಚ್ಚಗಳು ವೆಚ್ಚಗಳಂತ ನೋಡಿದಾಗ ನಮಗೆ ಬಂದಿರೋವಂಥ ಆದಾಯದಲ್ಲೇ ನಾವು ಖರ್ಚು ಮಾಡಬೇಕಾಗತ್ತೆ. ಅದು ಬಿಟ್ಟು ಅದಕ್ಕಿಂತ ಎಕ್ಸ್ಟ್ರಾ ಖರ್ಚು ಮಾಡಿದ್ರೆ ಅದು ನಮಗೆ ಸಾಲ ಸಾಲ ಆಗಿ ನಮ್ಮ ಹೊರೆ ಆಗುತ್ತೆ, ನಮಗೆ ಹೊರೆ ಆಗುತ್ತೆ. ಸೊ ಆ ಸಾಲಕ್ಕೆ ಮತ್ತೆ ನೀವು ಬಡ್ಡಿ ಕಟ್ಟಬೇಕಾಗತ್ತೆ. ಮತ್ತು ಬಡ್ಡಿ ಜೊತೆಗೆ ಒಂದು ವೇಳೆ ನೀವು ಆ ತಿಂಗಳಲ್ಲಿ ಕಟ್ಟಬೇಕಾಗಿರೋಂಥ ಹಣ ಕಟ್ಟದೇ ಇದ್ದರೆ ಅದಕ್ಕೆ ಇಂಟ್ರೆಸ್ಟ್ ಸೇರಿಸಿ ಬಿಟ್ಟು ನಿಮಗೆ ಕೊಡ್ತಾರೆ. ಅಂದರೆ ಪೆನಾಲ್ಟಿ ಅಥವಾ ಇಂಟ್ರೆಸ್ಟ್ ಏನಾದರೂ ಕರಿಬೋದು. ಒಂದು ವೇಳೆ ನಾನು ಈ ತಿಂಗಳಲ್ಲಿ ನನ್ನ ಆದಾಯಕ್ಕಿಂತ ಹೆಚ್ಚಿಗೆ ಖರ್ಚು ಮಾಡಿ ನಾನೇನಾದರೂ ಪದಾರ್ಥಗಳಾಗಿರ್ಬೋದು ಅಥವಾ ವಸ್ತುಗಳಾಗಿರ್ಬೋದು ಅಥವಾ ಇನ್ಯಾವುದೋ ಒಂದು ಮನೆಗೆ ಖರೀದಿಸಿ ಖರೀದಿಸಿದಾಗ ಸೊ ಅದು ಎಕ್ಸ್ಟ್ರಾ ಏನಾಗಿರುತ್ತೆ. ಉದಾಹರಣೆಗೆ ನನಗೆ ಒಂದು ಲಕ್ಷ ರೂಪಾಯಿ ಆದಾಯ ಇನ್ಕಮ್ ಇರುತ್ತೆ, ಎಲ್ಲ ಮೂಲಗಳಿಂದನೂ ನಂದು ಒಂದು ಲಕ್ಷ ರೂಪಾಯಿ ಆದಾಯ ಅಂತ ಅಂದ್ಕೊಳ್ಳೋಣ. ಆ ಒಂದು ಲಕ್ಷ ಆದಾಯದಲ್ಲಿ ನಾನು ಒಂದು ಲಕ್ಷ ಇಪ್ಪತ್ತು ಸಾವಿರನೋ ಅಥವಾ ಒಂದು ಲಕ್ಷ ಐವತ್ತು ಸಾವಿರ ಖರ್ಚು ಮಾಡಿದರೆ ಆ ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಏನಾಗ್ತದೆ, ಅದು ಐವತ್ತು ಸಾವಿರ ರೂಪಾಯಿ ಆಗಿರ್ಬೋದು, ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿರ್ಬೋದು, ಅಥವಾ ನಲ್ವತ್ತು ಸಾವಿರ ರೂಪಾಯಿ ಆಗಿರ್ಬೋದು. ಆ ಹಣಕ್ಕೆ ಒಂದು ವೇಳೆ ನೀವು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿಯೋ ಅಥವಾ ಬೇರೆ ಯಾರೋ ಫ್ರೆಂಡ್ಸ್ ಜೊತೆ ಲೋನ್ ತೊಗೊಂಡು ನೀವು ಪೇಮೆಂಟ್ ಮಾಡಿದ್ದಾಗಿದ್ರೆ ನೀವು ಅದಕ್ಕೆ ಬಡ್ಡಿ ಕಟ್ಟಬೇಕಾಗತ್ತೆ. ಒಂದು ವೇಳೆ ಫ್ರೆಂಡಾಗಿ ಫ್ರೀಯಾಗಿ ಕೊಟ್ಟಿದ್ದರೆ ನನಗೇನೋ ಬಡ್ಡಿ ಬೇಡ ಅಂತಂದರೆ ವೆಲ್ ಆ್ಯಂಡ್ ಗುಡ್. ಬಟ್ ಆದರೂ ನಿಮ್ಮ ಖರ್ಚು ಆದಾಯಕ್ಕಿಂತ ಹೆಚ್ಚಿಗೆ ಹೋಗ್ತಾಯಿದೆ. ಸೊ ಆ ಆದಾಯಕ್ಕಿಂತ ಹೆಚ್ಚಿಗೆ ಹೋಗ್ತಾಯಿದೆ ಅಂದರೆ ನಮ್ಮ ಸೋರ್ಸಸ್ ಆಫ್ ಇನ್ಕಮ್ಮು ಜಾಸ್ತಿ ಆಗಬೇಕು. ನಮ್ಮ ಆದಾಯ ಕಡಿಮೆ ಆದರೆ ನಮ್ಮ ದಿನನಿತ್ಯದ ಖರ್ಚನ್ನು ನಾವು ತಡೆ ಹಿಡಿಯೋಕ್ಕಾಗಲ್ಲ. ಸೊ ಹಾಗಾಗಿ ಖರ್ಚನ್ನು ಕಡಿಮೆ ಮಾಡೋ ಬದಲು ನಮ್ಮ ಆದಾಯನ ಜಾಸ್ತಿ ಮಾಡ್ಕೋಬೇಕು.